OrangeKannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಬಹಳ ಮುಖ್ಯವಾದ ವಿಷಯವನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳಲಿದ್ದೇನೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಜೀವನದಲ್ಲಿ ಬಹಳಷ್ಟು ಜನ ಇವತ್ತು ನಮ್ಮ ಚಾನೆಲ್ ಬರೋರು, ಸರ್ ನಾನು ಈಗಾಗ್ಲೇ ಈ ರಹಸ್ಯ ಪುಸ್ತಕವನ್ನ ಸಂಪೂರ್ಣವಾಗಿ ಓದಿದ್ದೀನಿ, ಆಕರ್ಷಣೆಯ ನಿಯಮದ ಬಗ್ಗೆ ನನಗೆ ಅರ್ಥ ಆಗಿದೆ, ಎಷ್ಟೊಂದು ಸಣ್ಣ ಸಣ್ಣ ವಿಷಯಗಳನ್ನೆಲ್ಲ ನಾನು ಆಕರ್ಷಣೆ ಮಾಡೋದಕ್ಕೆ ಆಗ್ತಾ ಇದೆ. ಆದ್ರೆ ಜೀವನದಲ್ಲಿ ಮುಖ್ಯವಾದ ಕೆಲವು ವಿಷಯಗಳು ಬಂದಾಗ, ನನ್ನ ಗುರಿ ಆಗಿರ್ಬೋದು, ಅಥವಾ ಹಣಕಾಸಿನ ವಿಷಯದಲ್ಲಿ, ಅಥವಾ ನನ್ನ ಕೆಲಸದ ವಿಷಯದಲ್ಲಿ, ಅಥವಾ ನನ್ನ ಮದುವೆ, ಈ ರೀತಿ ದೊಡ್ಡ ದೊಡ್ಡ ವಿಷಯಗಳು ಬಂದಾಗ ಈ ಆಕರ್ಷಣೆಯ ನಿಯಮ ನನಗೆ ಕೆಲಸ ಮಾಡ್ತಿಲ್ಲ, ನಾನು ಅಂದ್ಕೊಂಡದ್ದನ್ನ ನಾನು ಪಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ನಾನು ಎಷ್ಟೋ ಕಷ್ಟ ಪಡ್ತಾ ಇದ್ದೀನಿ, ಆದ್ರೂ ನನಗೆ ರಿಸಲ್ಟ್ಸ್ ಬರ್ತಾ ಇಲ್ಲ, ಫಲಿತಾಂಶ ಸಿಗ್ತಾ ಇಲ್ಲ ಅಂತ ತುಂಬಾ ಜನ ಹೇಳ್ತಿರ್ತಾರೆ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂದ್ರೆ ಎಮೋಷನಲ್ ಪ್ಯಾಟರ್ನ್ಸ್ ಅಂತ ಹೇಳ್ತೀವಿ, ಭಾವನಾತ್ಮಕ ಮಾದರಿಗಳು. ಏನಿದು ಎಮೋಷನಲ್ ಪ್ಯಾಟರ್ನ್ಸ್ ಅಂದ್ರೆ, ನಮ್ಮ ಅಚೇತನ ಮನಸ್ಸಿನಲ್ಲಿ ನಮಗೇ ಗೊತ್ತಿಲ್ಲದೆ ನಮ್ಮ ಸಣ್ಣ ವಯಸ್ಸಿನಲ್ಲಿ ನಾವು ಪ್ರತಿಯೊಂದು ವಿಷಯದಲ್ಲೂ, ಜೀವನದ ಪ್ರತಿಯೊಂದು ವಿಷಯದಲ್ಲೂ ಒಂದೊಂದು ನಿರ್ಧಾರ ತಗೊಂಡಿರ್ತೀವಿ. ಅದ್ ಯಾವ್ದೋ ಒಂದು ಘಟನೆ ನಿಮ್ಮ ಜೀವನದಲ್ಲಿ ನಡೆದಿರ್ಬೋದು, ಆ ಘಟನೆಯಲ್ಲಿ ನೀವು ಒಂದು ನಿರ್ಧಾರನ, ಅದನ್ನೇನ್ ನೀವು ಬಾಯಿ ಬಿಟ್ಟು ಹೇಳಲ್ಲ ನಾನು ಈ ತರ ನಿರ್ಧಾರ ಮಾಡ್ತಿದ್ದೀನಿ ಅಂತ. ಯಾಕಂದ್ರೆ ನಾವು ಬಾಯಿ ಬಿಟ್ಟು ಯಾವಾಗ ಹೇಳ್ತೀವಿ ಅದು ನಮ್ಮ ಚೇತನ ಮನಸ್ಸಿನಿಂದ ನಾವು ನಿರ್ಧಾರ ಮಾಡ್ತಿರೋದು. ಆದ್ರೆ ಇದು ಅಚೇತನ ಮನಸ್ಸಿನಲ್ಲಿ ತಗೊಳ್ತಿರುವಂತಹ ನಿರ್ಧಾರ. ಯಾವ್ದೋ ಗಾಡಿನಲ್ಲಿ ಕೂತ್ಕೊಂಡು ತಂದೆ ಜೊತೆನೋ ತಾಯಿ ಜೊತೆನೋ ಯಾರ ಜೊತೆನೋ ಹೊರಗೆ ಹೋಗ್ತಾ ಇದ್ದೀರಾ, ಆಗ ಗಾಡಿಗೇನೋ ಸಣ್ಣದಾಗಿ ಆಕ್ಸಿಡೆಂಟ್ ಆಗುತ್ತೆ. ಓ, ನಾನು ಜೀವನದಲ್ಲಿ ಇನ್ಮೇಲೆ ಈ ಗಾಡಿ ಅಂದ್ರೇನೆ ತುಂಬಾ ರಿಸ್ಕು, ಈ ಗಾಡಿನ ನಾನು ಗಾಡಿನಲ್ಲಿ ಕೂತ್ಕೊಳ್ಳಲ್ಲ, ಈ ತರ ನೀವು ನಿರ್ಧಾರ ಮಾಡ್ತಿಲ್ಲ. ನೀವು ಮಗುವಾಗಿದ್ದಾಗ ಆ 7 ವಯಸ್ಸು ಅಥವಾ 5 ವಯಸ್ಸಿನ ಮಗು ಏನಿದೆ, ಆ ಮಗು ಆ ನಿರ್ಧಾರನ ತಗೊಂಡಿರುತ್ತೆ. ಇದು ಬಹಳ ಒಂದು ಅಂತರಂಗದಲ್ಲಿ ಆಗುವಂತಹ ಒಂದು ನಿರ್ಧಾರ. ಹಾಗಾಗಿ ನಿಮ್ಗೆ ಗೊತ್ತಿರಲ್ಲ ನೀವು ಈ ತರ ಒಂದು ನಿರ್ಧಾರ ಮಾಡಿರೋದು. ಸ್ವಲ್ಪ ಜನಕ್ಕೆ ಅದು ಸಿಕ್ಕಾಪಟ್ಟೆ ಭಯ ಇರುತ್ತೆ ಗಾಡಿ ಅಂದ್ರೆ. ಅದ್ ಆ ಸಂದರ್ಭಗಳಲ್ಲಿ ಸ್ವಲ್ಪ ನಿಮ್ಗೆ ಅಟ್ಲೀಸ್ಟ್ ಇದು ಗೊತ್ತಾಗುತ್ತೆ. ಆದ್ರೆ ಬಹಳಷ್ಟು ಸಂದರ್ಭಗಳಲ್ಲಿ ನಾವ್ ಏನ್ ನಿರ್ಧಾರ ಮಾಡಿರ್ತೀವಿ ಆ ಪರಿಸ್ಥಿತಿನಲ್ಲಿ ಒಂದು ಸಣ್ಣ ಮಗುವಾಗಿ, ಅದ್ ನಮ್ಗೆ ಗೊತ್ತಿರಲ್ಲ. ಆದ್ರೆ ಇದರಿಂದ ಏನು ಪ್ರಭಾವ ಆಗ್ತಿದೆ ನಮ್ಮ ಜೀವನದಲ್ಲಿ ಅಂದ್ರೆ, ನಾವೆಷ್ಟೇ ಈಗ ನಮಗ್ ಬುದ್ಧಿ ಬಂದಿದೆ, ನಾವು ದೊಡ್ಡವರಾಗಿದ್ದೀವಿ, ನಮಗೆ ಗಾಡಿ ತಗೋಬೇಕು ಅನ್ನೋ ಆಸೆ ಬಂದಿದೆ, ಅದಕ್ ಬೇಕಾಗಿರೋ ದುಡ್ಡು ಎಲ್ಲವನ್ನೂ ಅರೇಂಜ್ ಮಾಡ್ತಾ ಇದೀವಿ. ಆದ್ರೆ ನಮ್ ಕೈಯಲ್ಲಿ ಗಾಡಿ ತಗೊಳೋದಕ್ಕಾಗಲ್ಲ.
ದುಡ್ಡಿನ ಸಮಸ್ಯೆ ಅಲ್ಲ ಗೆಳೆಯರೆ. ಎಷ್ಟೊಂದ್ ಜನ ಅಂದ್ಕೋತಾರೆ ದುಡ್ಡಿನ ಸಮಸ್ಯೆಯಿಂದ ನನ್ಗೆ ಎಷ್ಟೊಂದ್ ಮಾಡೋದಕ್ಕಾಗ್ತಿಲ್ಲ, ದುಡ್ಡೊಂದ್ ಬಂದ್ಬಿಟ್ರೆ ನಾನು ಮಾಡೋದಕ್ಕಾಗತ್ತೆ ಅಂತ. ಆದ್ರೆ ನೀವು ನಿಮ್ಮ ಜೀವನವನ್ನ ನಿಜವಾಗ್ಲೂ ಗಮನಿಸಿದ್ರೆ, ಈಗ ನಾನು ಉದಾಹರಣೆಗೆ ನನ್ನ ಜೀವನದಲ್ಲೇ ಹೇಳೋದಾದ್ರೆ ಎಷ್ಟೊಂದ್ ಸರ್ತಿ ನನ್ನ ಹತ್ರ ದುಡ್ಡದ ಸಮಸ್ಯೆ ಇದ್ದಿರಲ್ಲ, ದುಡ್ಡಿರ್ಬೋದು, ಆದರೂ ಅದನ್ನ ತಗೊಳ್ಳೋದಕ್ಕೆ ನಾನು ನನ್ನ ಅದೇ ಈ ತರ ನನ್ನ ಭಾವನಾತ್ಮಕ ಮಾದರಿಗಳು, ಎಮೋಷನಲ್ ಪ್ಯಾಟರ್ನ್ಸ್ ಅಥವಾ ಎಮೋಷನಲ್ ಡಿಸಿಷನ್ಸ್ ನನ್ನ ತಡಿತಾ ಇದ್ರೆ ಆ ದುಡ್ಡು ಇನ್ನೇನಕ್ಕೋ ಬೇಕಾಗತ್ತೆ ಅಥವಾ ಇನ್ನೇನೋ ಖರ್ಚು ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಏನ್ ಅಂದ್ಕೊಂಡಿದ್ದೀನೋ ಅದನ್ನ ಮಾಡೋಕ್ಕಾಗ್ತಿರಲ್ಲ. ಸೊ ನಮ್ಮ ಜೀವನದಲ್ಲಿ ಈ ಎಮೋಷನಲ್ ಡಿಸಿಷನ್ಸ್, ನಿರ್ಧಾರಗಳು ನಾವೇನ್ ತಗೊಂಡಿರ್ತೀವಿ ಅದು ನಮ್ಮನ್ನ, ನಾವು ಕಷ್ಟ ಪಡ್ತಾ ಇರ್ತೀವಿ, ಆದ್ರೆ ಆ ಎಮೋಷನಲ್ ಪ್ಯಾಟರ್ನ್ಸ್ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಹೋಗ್ತಾ ಇರುತ್ತೆ. ನನ್ನ ಜೀವನದಿಂದ ಒಂದು ಉದಾಹರಣೆ ಕೊಡುವುದಾದರೆ, ಈಗ ಇತ್ತೀಚೆಗಷ್ಟೇ ನಾನು ಈ ಒಂದು ಪ್ಯಾಟರ್ನ್ ಅನ್ನ ತಿಳ್ಕೊಂಡೆ. ನಾನು ನಿಮ್ಗೆಲ್ಲ ಇದಕ್ ಮುಂಚೆನೂ ಹೇಳಿದೀನಿ, ಒಂದು 15 ವರ್ಷದಿಂದ ನಾನು ಇನ್ಫೋಸಿಸ್ಗೆ ಜಾಯ್ನ್ ಆಗಿದ್ದು 2009. 2009 ಇಂದಾನು ಸಿನಿಮಾ ಬಗ್ಗೆ ಬಹಳ ಆಸಕ್ತಿ ಇಟ್ಕೊಂಡು ಆವಾಗಲೇ ಡಿಪ್ಲೊಮಾ ಇನ್ ಫಿಲ್ಮ್ ಆಕ್ಟಿಂಗ್ ಮಾಡಿ ಆವಾಗಿಂದಾನು ಸಿನಿಮಾ ಕಲಿತಾ ಇದ್ದೆ. 2014ರಲ್ಲಿ ಕೆಲಸ ಬಿಟ್ಟಾಗಿಂದ ಸಿನಿಮಾ ಮಾಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ಏನೇನೋ ಕೆಲ್ಸಗಳು ಮಾಡಿದೀವಿ, ಎಷ್ಟೊಂದು ಅದ್ಭುತವಾದ ಶಾರ್ಟ್ ಫಿಲ್ಮ್ಸ್ ಮಾಡಿದೀವಿ, ಎಷ್ಟೊಂದು ಅವಾರ್ಡ್ಗಳನ್ನ ತಗೊಂಡಿದೀನಿ, ಎಷ್ಟೊಂದು ಜನಕ್ಕೆ ನಾನು ಸಿನಿಮಾನ ಹೇಳ್ಕೊಟ್ಟಿದ್ದೀನಿ. ಆದ್ರೆ ನಾನು ಒಂದು ದೊಡ್ಡ ಸಿನಿಮಾ ಮಾಡ್ಬೇಕು, ಒಂದು ದೊಡ್ಡ ಪರದೆನಲ್ಲಿ ಸಿಲ್ವರ್ ಸ್ಕ್ರೀನ್ ಅಲ್ಲಿ ನಮ್ಮ ಸಿನಿಮಾ ಬರಬೇಕು ಅಂತ ಎಷ್ಟೋ ಪ್ರಯತ್ನಗಳು ನಡೀತಾ ಇದೆ. ನಾನು ಏನ್ ಗಮನಿಸಿದೆ ಅಂದ್ರೆ, ಇನ್ನೇನ್ ಎಲ್ಲೂ ಆಗೋಗುತ್ತೆ, ಪ್ರೊಡ್ಯೂಸರ್ ಬರ್ತಾರೆ, ಇನ್ನೇನ್ ಎಲ್ಲ ಶೂಟಿಂಗ್ ಹೋಗ್ಬೇಕು, ಅಗ್ರಿಮೆಂಟ್ ಸೈನ್ ಮಾಡಿ, ಆ ಟೈಮಲ್ಲಿ ಏನೋ ಒಂದಾಗಿ ಪ್ರೊಡ್ಯೂಸರ್ ಬ್ಯಾಕ್ಔಟ್ ಆಗ್ತಾರೆ, ಅಥವಾ ಆಕ್ಟರ್ ಯಾರು ಅಂದ್ಕೊಂಡ್ವಿ ಅವ್ರು ಬ್ಯಾಕ್ಔಟ್ ಆಗ್ತಾರೆ, ಅಥವಾ ಇನ್ನೇನೋ ಸಮಸ್ಯೆ ಬರುತ್ತೆ. ಈ ರೀತಿ ಒಂದು 5 ಸ್ಕ್ರಿಪ್ಟ್ ನಾನು ಏನ್ ಬರ್ದಿದ್ದೀನಿ, 5 ಸ್ಕ್ರಿಪ್ಟ್ ಅಲ್ಲೂ ಇದಾಯ್ತು. ಒಂದು ಸರ್ತಿ ಅಂತೂ ಪ್ರೊಡ್ಯೂಸರೇ ಬೇಡ, ನಾವೇ ದುಡ್ಡು ಹಾಕೊಂಡ್ ಮಾಡೋಣ, ಕ್ರೌಡ್ ಫಂಡಿಂಗ್ ಮಾಡಿ ಮಾಡೋಣ ಅಂತ ಹೋದಾಗ ಕೋವಿಡೇ ಬಂದು ಅದ್ ನಿಲ್ಲೋ ತರ ಆಯ್ತು. ಸೊ ನನಗೆ ಒಂದ್ ಅರ್ಥ ಆಗಿದ್ದು, ಇಲ್ಲೇನೋ ಪ್ಯಾಟರ್ನ್ ಇದೆ. ಯಾಕಂದ್ರೆ ಹೇಗೆ ನಮ್ಮ ಜೀವನದಲ್ಲಿ ನಾವು ಪ್ಯಾಟರ್ನ್ ನ ಕಂಡಿಡ್ಕೊಳ್ಳೋದು ಅಂದ್ರೆ, ಮತ್ತೆ ಮತ್ತೆ ಅದೇ ರೀತಿಯ ಸಮಸ್ಯೆಗಳು ನಮಗ್ ಬರ್ತಾ ಇರುತ್ತೆ, ಅದೇ ರೀತಿಯ ಸನ್ನಿವೇಶಗಳು ಸೃಷ್ಟಿ ಆಗ್ತಾ ಇರುತ್ತೆ. ಅಂದ್ರೆ ಒಂದು ಸಾಲ ಏನೋ ಆಗಿರುತ್ತೆ, ಅದನ್ನ ನಾನು ಸಂಪೂರ್ಣವಾಗಿ ತೀರಿಸಿ ಅಬ್ಬಾ ಇನ್ಯಾವ್ದು ಸಾಲ ಇಲ್ಲ ಅಂತ ಅಂದ್ಕೊಳ್ತೀನಿ, ಮತ್ತೊಮ್ಮೆ ಏನೋ ಒಂದು ಪರಿಸ್ಥಿತಿ ಉಂಟಾಗಿ ಮತ್ತೆ ಸಾಲ ಮಾಡ್ಬೇಕಾಗತ್ತೆ, ಮತ್ತೆ ಸಾಲದಲ್ಲಿ ಸಿಕ್ಕಾಕೊಳ್ತೀನಿ. ಅಥವಾ ಒಂದು ಕೆಲ್ಸದಲ್ಲಿ ಬಾಸ್ ಚೆನ್ನಾಗಿಲ್ಲ, ತುಂಬಾ ತೊಂದರೆ ಮಾಡ್ತಿದ್ದಾರೆ, ಆ ಕೆಲ್ಸಾನೇ ಬೇಡ ಅಂತ ಬಿಟ್ಟು ಬೇರೆ ಒಂದ್ ಕಡೆ ಕೆಲ್ಸಕ್ಕೆ ಸೇರ್ಕೊಳ್ತೀನಿ, ಅಲ್ಲೂ ಅದೇ ತರ ಬಾಸು ತೊಂದರೆ ಮಾಡೋರೇ ಸಿಗ್ತಾರೆ. ಅಥವಾ ಒಂದು ರಿಲೇಶನ್ಶಿಪ್ ಅಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ ಅಂತ ಆ ರಿಲೇಶನ್ಶಿಪ್ ನ ಬ್ರೇಕಪ್ ಮಾಡ್ಕೊಂಡು ಮದ್ವೆ ಆಗ್ತೀನಿ, ಆದ್ರೆ ಮದ್ವೆ ಆದ್ರೆ ಗಂಡನೋ ಬಾಯ್ ಫ್ರೆಂಡ್ ಹೇಗಿದ್ನೋ ಅದೇ ತರ ಇರ್ತಾನೆ.
ಅವಾಗ ಏನಿದ್ರಲ್ಲಿ ಅರ್ಥ ಮಾಡ್ಕೋಬೇಕು ನಾವು ಅಂದ್ರೆ, ಇದು ನಮ್ಮ ಜೀವನದಲ್ಲಿ ಯಾರು ಬರ್ತಿದ್ದಾರೆ ಅವ್ರ ಸಮಸ್ಯೆ ಅಲ್ಲ, ಇದು ನಮ್ಮ ಸಮಸ್ಯೆ. ನಮ್ಮೊಳಗೆ ಏನೋ ಒಂದು ಪ್ಯಾಟರ್ನ್ ಇದೆ. ಅದಕ್ಕೆ ಹೇಳೋದು ನಾವು hooponopono ಮಾಡ್ಬೇಕಾದ್ರೆ ಸಂಪೂರ್ಣ ಜವಾಬ್ದಾರಿನ ನಾನು ತಗೊಳ್ತೀನಿ, ನನ್ನ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿನ ನಾನ್ ವಹಿಸ್ಕೋತೀನಿ ಅಂತ ಏನಕ್ಕೆ ಹೇಳ್ತೀವಿ ಅಂದ್ರೆ, ನಮ್ಮ ಜೀವನದಲ್ಲಿ ಏನೇ ಕಷ್ಟ ನಷ್ಟಗಳು ಬಂದರೂ ಅದಕ್ಕೆ ನಾವೇ ಹೊಣೆದಾರರು. ಯಾಕಂದ್ರೆ ನಮ್ಮ ಒಂದು ಎಮೋಷನಲ್ ಪ್ಯಾಟರ್ನ್ಸ್ ಇಂದ ನಾವದನ್ನ ಆಕರ್ಷಿಸ್ತಾ ಇದೀವಿ. ಸೊ ನಾನು ಕಂಡುಕೊಂಡಿದ್ದೇನು ಅಂದ್ರೆ, ನಾನು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ ನವಿಲುಗರಿ ಅಂತ 2013ರಲ್ಲಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು. ನಾವು KH ಕಲಾಸೌಧನಲ್ಲಿ ಆ ಟೈಮಲ್ಲಿ ಫಸ್ಟ್ ಒಂದು ಕನ್ನಡದಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡಿ ಅದನ್ನ ಒಂದು ದೊಡ್ಡ ಥಿಯೇಟರ್ ಕೈಂಡ್ ಆಫ್ ಸೆಟಪ್ ಅಲ್ಲಿ ಅದನ್ನ ಸ್ಕ್ರೀನಿಂಗ್ ಮಾಡಿ ರಕ್ಷಿತ್ ಶೆಟ್ಟಿ ಅವರು, ಸಿಂಪಲ್ ಸುನಿ ಅವರು, ಬಿ ಸುರೇಶ್ ಸರ್, ಎಷ್ಟೊಂದ್ ಜನ ಅದು ಆ ಸ್ಕ್ರೀನಿಂಗ್ ಬಂದಿದ್ರು. ದೊಡ್ಡ ಮಟ್ಟದಲ್ಲಿ ಆ ಸ್ಕ್ರೀನಿಂಗ್ ತುಂಬಾ ಚೆನ್ನಾಗಾಯ್ತು. ಆ ಫಿಲಿಂ ಒಳ್ಳೆ, ಈಗ ನಾವು ಥಿಯೇಟರ್ ಅಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಖುಷಿ ಆಯ್ತು. ಯಾಕಂದ್ರೆ ಅದೊಂದು ಥಿಯೇಟರ್ ಸೆಟಪ್ ಇತ್ತು, ಎಲ್ಲರೂ ಬಂದು ಆ ಸಿನಿಮಾ ನೋಡಿ ಸಿಕ್ಕಾಪಟ್ಟೆ ನಕ್ಕು ಖುಷಿ ಪಟ್ಟು, ನಾವೆಲ್ಲ ಹಿಂದ್ಗಡೆ ನಿಂತ್ಕೊಂಡು ತುಂಬಾ ಎಮೋಷನಲ್ ಆಗಿದ್ವಿ, ಕಣ್ಣಲ್ಲಿ ನೀರು ಬಂದಿತ್ತು. ಯಾಕಂದ್ರೆ ಅಷ್ಟು ಜನ ನಮ್ ಸಿನಿಮಾ ಎಂಜಾಯ್ ಮಾಡ್ತಿದ್ದಾರೆ ಅಂತ ಟೀಮ್ ಎಲ್ಲ ಅಳ್ತಾ ಇದ್ವಿ ಅವತ್ತಿನ ದಿನ, ಆನಂದ ಬಾಷ್ಪ. ಸೊ ಇಷ್ಟೆಲ್ಲ ಅದ್ಭುತವಾದ ವಿಷಯ ನಡೆದಿತ್ತು. ಅದಾಗಿ ಸ್ವಲ್ಪ ದಿನದಲ್ಲಿ ನನ್ಗೆ ಅನ್ನಿಸ್ತು, ಅಂದ್ರೆ ನೆಕ್ಸ್ಟ್ ಏನ್ ಫಿಲಿಂ ಮಾಡ್ತೀವಿ ಅನ್ನೋದು ಇಮಿಡಿಯೇಟ್ ಆಗಿ ಬಂದ್ಬಿಡ್ತು. ಒಂದ್ 2-3 ದಿನ ಮಜಾ ಇತ್ತು, ಆ ಜೋಶ್ ಇತ್ತು. ಆಮೇಲೆ ಇಮಿಡಿಯೇಟ್ ಆಗಿ ನನ್ಗೆ ಅನ್ನಿಸ್ತು ನೆಕ್ಸ್ಟ್ ಏನ್ ಮಾಡೋದು ಅಂತ ಹುಡುಕಾಟ ಶುರು ಮಾಡಿದೆ. ಅವಾಗ ನನ್ಗೆ ಅನ್ನಿಸ್ತು, ಏನ್ ಗುರು ಇದು ಇಷ್ಟೆಲ್ಲಾ ಕಷ್ಟಪಟ್ಟು ಒಂದು 6 ತಿಂಗಳು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೆ. ಯಾಕಂದ್ರೆ ಆ ಟೈಮಲ್ಲಿ ನಾನು ಇನ್ಫೋಸಿಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ಕೆಲಸ ಮುಗಿಸ್ಕೊಂಡ್ ಬಂದು ಇಲ್ಲಿ ರಾಜಾಜಿನಗರಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ಫುಲ್ಲು ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದು ಕೂತ್ಕೊಂಡ್ರೆ ಹಂಗೆ ಕಂಟಿನ್ಯೂಸ್ ಆಗಿ ಎಷ್ಟೊತ್ತು ಕೂತ್ಕೊಂಡು ಎಡಿಟಿಂಗ್ ಅಂತೆ ಅದಂತೆ ಇದಂತೆ ಅಂತ ಅದಕ್ಕೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ವಿ ಒಂದು 6 ತಿಂಗಳು. ಅದೆಲ್ಲ ಮಾಡಿ ಸಿನಿಮಾ ರಿಲೀಸ್ ಮಾಡಿ ಅದಕ್ಕೆ ಅಷ್ಟು ಒಳ್ಳೆ ಸಕ್ಸಸ್ ಬಂದು ಎಲ್ಲ ಆದ್ಮೇಲೆ ಮತ್ತೆ ಮನಸ್ಸು, ಏನ್ ಗುರು ಇದು ಇಷ್ಟೇನಾ ಸಕ್ಸಸ್ ಅಂದ್ರೆ, ಏನು ಆ ಖುಷಿ ಒಂದ್ 2 ದಿನ ಇತ್ತಷ್ಟೇ ಆ ಖುಷಿ, ಓ ಏನೋ ಮಾಡ್ಬಿಟ್ವಿ ಅನ್ನೋದು. ಆಮೇಲೆ ಮತ್ತೆ ನೆಕ್ಸ್ಟ್ what next, ಮುಂದಿನದು ಏನು ಅನ್ನೋ ಒಂದು ಪ್ರಶ್ನೆ ಬಂದಾಗ ನನ್ಗೊಂದು ಥಾಟ್ ಬಂತು, ಓ ಸಕ್ಸಸ್ ಅಂದ್ರೆ ಇಷ್ಟೇನೇನೋ, ಏನ್ ಅಂತ ದೊಡ್ಡ ವಿಷಯ ಅಲ್ಲ, ಸಕ್ಸಸ್ ಬಂದ್ರೇನೋ ಓಕೆ ಲೈಫ್ ಹಂಗೆ ಇರುತ್ತೆ ಅಂತ ಒಂದು ಆಲೋಚನೆ ಬಂದಿತ್ತು. ಇದು ನನಗೆ ಈಗ ರೀಸೆಂಟ್ ಆಗಿ ನಾನೊಂದು ಹೀಲಿಂಗ್ ಸೆಷನ್ ಅಲ್ಲಿ ಹೀಲ್ ಮಾಡ್ಕೋತಾ ಇರ್ಬೇಕಾದ್ರೆ, ಮೆಡಿಟೇಷನ್ ಮಾಡ್ಬೇಕಾದ್ರೆ ನನಗೆ ಇದು ಕಾಣಿಸ್ತು. ಅಂದ್ರೆ ಸಕ್ಸಸ್, ಯಶಸ್ಸನ್ನ ಒಂಥರ ಏನ್ ಅದೇನ್ ದೊಡ್ಡ ವಿಷಯ ಅಲ್ಲ, ಯಶಸ್ ಬರೋದೇನ್ ದೊಡ್ಡ ವಿಷಯ ಅಲ್ಲ ಅಂತ. ಇದು ನಾನು ಕಾನ್ಶಿಯಸ್ ಆಗಿ ಮಾಡಿದ ನಿರ್ಧಾರ ಏನಲ್ಲ, ಅಂದ್ರೆ ನಾನು ಚೇತನ ಮನಸ್ಸಿನಿಂದ ಮಾಡಿದ ನಿರ್ಧಾರ ಅಲ್ಲ. ಆದ್ರೆ ನನ್ನ ಮನಸ್ಸಲ್ಲಿ ಎಲ್ಲೋ ಇದು ನನ್ಗೆ ಅನ್ಸಿದ್ದು, ಇದು ಇನ್ನು ಮುಂದೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಪ್ಯಾಟರ್ನ್ ಅದು ಬ್ರೇಕ್ ಆದಾಗ ನಿಮ್ಗೆ ಬಾಹ್ಯ ಪ್ರಪಂಚದಲ್ಲಿ ಅದರ ಒಂದು ಫಲಿತಾಂಶ ಕಾಣುತ್ತೆ. ನಿಮ್ಗೆ ಏನ್ ಆ ಪ್ರಾಬ್ಲಮ್ ಇತ್ತು ಅದು ಸಾಲ್ವ್ ಆಗ್ತಾ ಹೋಗುತ್ತೆ. ಅವಾಗ ನಿಮಗೆ ಅದು ಕನ್ಫರ್ಮ್ ಆಗುತ್ತೆ ನಿಮ್ಮ ಪ್ಯಾಟರ್ನ್ ಬ್ರೇಕ್ ಆಗಿದೆ ಅಂತ. ಸೊ ಇದು ನನ್ಗೀಗ ಇತ್ತೀಚೆಗಷ್ಟೇ ಕಾಣಿಸಿದಂತಹ ಒಂದು ಪ್ಯಾಟರ್ನ್ ಅಥವಾ ಡಿಸಿಷನ್ ಏನು ಅಂದ್ರೆ, ಎಲ್ಲೋ ನಾನು ಅಂದ್ಕೊಂಡ್ಬಿಟ್ಟಿದೀನಿ, ಯಶಸ್ಸೇನ್ ಮುಖ್ಯ ಅಲ್ಲ, ಯಶಸ್ಸು ಬಂದ್ರು ಅದೇನು ತುಂಬಾ ದಿನ ಖುಷಿ ಕೊಡಲ್ಲ. ಸೊ ಯಶಸ್ಸು ಏನ್ ಮುಖ್ಯ ಅಲ್ಲ ಅಂತ ನಾನು ಯಾವಾಗ ಒಂದು ಅಚೇತನ ಮನಸ್ಸಿನಿಂದ ಒಂದು ಡಿಸಿಷನ್ ಮಾಡ್ಕೊಂಡೆ, ಸೊ ಪ್ರಕೃತಿ ನನಗೆ ಯಶಸ್ಸನ್ನ ಅಂದ್ರೆ ಬಹಳಷ್ಟು ಸಿನಿಮಾಗಳು ಮಾಡಿದೀನಿ, ಬಹಳಷ್ಟು ಸಂತೋಷ ಸಿಕ್ಕಿದೆ. ಪ್ರತಿ ಸತಿ ನಾನು ಸ್ಕ್ರಿಪ್ಟ್ ಬರೆಯುವಾಗ್ಲೂ ತುಂಬಾ ಖುಷಿಯಾಗಿರ್ತೀನಿ, ಬಹಳಷ್ಟು ಸಿನಿಮಾ ಕೆಲಸ ನಡಿಬೇಕಾದ್ರೂ ಸಿಕ್ಕಾಪಟ್ಟೆ ಖುಷಿಯಾಗಿರ್ತೀನಿ. ಆದ್ರೆ ನಾನು ಏನು ಯಶಸ್ಸು ಅಂತ ಅನ್ಕೊಂಡಿದೀನಿ ಮನ್ಸಲ್ಲಿ, ಒಂದು ಸಿಲ್ವರ್ ಸ್ಕ್ರೀನ್ ಅಲ್ಲಿ ನನ್ನ ನಾನು ನೋಡ್ಕೋಬೇಕು ದೊಡ್ಡ ಸ್ಟಾರ್ ಆಗಿ ಅಂತ ಏನು ನನ್ನ ತಲೆನಲ್ಲಿ ಯಶಸ್ಸು ಅಂದ್ರೆ ಏನೊಂದು ಡೆಫಿನೇಷನ್ ಇದೆ, ಅದು ಇನ್ನೂ ತಳ್ಕೊಂಡೇ ಹೋಗ್ತಾ ಇದೆ. ಏನಕ್ಕೆ ಅಂತ ಈ ಮೆಡಿಟೇಷನ್ ಮಾಡ್ಬೇಕಾದ್ರೆ ನಂಗೆ ಅನ್ಸಿದ್ದು, ನನ್ನೊಳಗೆ ನಾನು ಮಾಡ್ಕೊಂಡಿರೋ ನಿರ್ಧಾರ ಯಶಸ್ಸು ದೊಡ್ಡ ವಿಷಯ ಅಲ್ಲ, ಯಶಸ್ಸು ಆಕ್ಚುಲಿ ನಿಮ್ಮನ್ನ ಮೋಸ ಮಾಡುತ್ತೆ. ಯಶಸ್ಸು ಬಂದಾಗ ನಿಮ್ಗೆ ಅದು ಖುಷಿ, ತುಂಬಾ ಖುಷಿ ಕೊಡುತ್ತೆ ಅಂತ ನೀವ್ ಅಂದ್ಕೊಳ್ತೀರಾ, ಆದ್ರೆ ಒಂದ್ 2 ದಿನದಲ್ಲಿ ಆ ಖುಷಿ ಹೋಗ್ಬಿಡುತ್ತೆ. ಸೊ ಯಶಸ್ಸು ಆಕ್ಚುಲಿ ಅಂತ ದೊಡ್ಡ ವಿಷಯ ಅಲ್ಲ ಅಂತ ಈಗ ನಾನು ಹೇಳ್ತೀನಿ ಅಲ್ವಾ, ಒಂದು ಗೆಳೆಯನ ಉದಾಹರಣೆ ಹೇಳ್ತೀನಿ. ಯಾರೋ ಒಬ್ಬ ಗೆಳೆಯ ಮನೆಗ್ ಬಂದಾಗ ಅವನ್ನ ನಾವು, ನೀನೇನ್ ದೊಡ್ಡ ಇದಲ್ಲ ಗುರು, ನೀನೇನ್ ಅಷ್ಟಕ್ಕ, ನಿನ್ ಬಗ್ಗೆ ನಂಗೆಲ್ಲಾ ಚೆನ್ನಾಗ್ ಗೊತ್ತು, ನೀನ ಅಂತ ದೊಡ್ಡ ಇದಲ್ಲ ಏನಲ್ಲ ಅಂತ ಆ ರೀತಿಯ ಗೆಳೆಯನ್ನ ಮಾತಾಡಿಸಿದಾಗ ಆ ಗೆಳೆಯ ಮತ್ತೆ ಮತ್ತೆ ನಿಮ್ ಜೀವನದಲ್ಲಿ ಬರ್ತಾನ? ನಿಮ್ ಹತ್ರ ಬರ್ಬೇಕು ಅಂತ ಆಸೆ ಪಡ್ತಾನ? ಯಾರು ಮನೆಗ್ ಬಂದವ್ರನ್ನ ಕೊಂಡಾಡಿ, ಅವ್ರನ್ನ ಹೊಗಳಿ, ಅವ್ರನ್ನ ಸ್ವೀಕಾರ ಮಾಡಿ, ಅವ್ರಿಗೆ ಎಲ್ಲಾ ರೀತಿಯ ಒಂದು ಟ್ರೀಟ್ಮೆಂಟ್, ಅದ್ಭುತವಾದ ಟ್ರೀಟ್ಮೆಂಟ್ ಕೊಟ್ಟಾಗ ಅವರು ನಿಮ್ಮ ಮನೆಗೆ ಮತ್ತೆ ಮತ್ತೆ ಬರ್ತಾರೆ. ಆದ್ರೆ ಬಂದಾಗ ಅವ್ರನ್ನ ತಪ್ಪಾಗಿ ಮಾತಾಡಿ, ಏನ್ ದೊಡ್ಡದಲ್ಲ ನಿನ್ ಬಗ್ಗೆ ನಂಗ್ ಗೊತ್ತಿಲ್ವಾ, ಹಂಗೆ ಹಿಂಗೆ ಅಂತೆಲ್ಲ ಕೆಟ್ಟದಾಗಿ ಮಾತಾಡಿದಾಗ ಆ ಗೆಳೆಯ ಮತ್ತೆ ಮತ್ತೆ ಮನೆಗೆ ಬರ್ತಾನ? ಸೊ ಇದೇ ನನ್ಗೆ ಅರ್ಥ ಆಗಿದ್ದು, ಓ ಎಲ್ಲೋ ನಾನು ಯಶಸ್ಸನ್ನ ಕೆಳಗೆ ಹಾಕ್ಬಿಟ್ಟೆ, ಯಶಸ್ಸಿಗೆ ಅವಮಾನ ಮಾಡ್ಬಿಟ್ಟೆ, ಯಶಸ್ಸನ್ನ ಮಟ್ಟ ಹಾಕ್ಬಿಟ್ಟೆ, ಯಶಸ್ಸನ್ನ ಜಡ್ಜ್ ಮಾಡ್ಬಿಟ್ಟೆ, ಹಾಗಾಗಿ ಯಶಸ್ಸು ದೂರ ದೂರ ಹೋಗ್ತಿದೆ ಅನ್ನೋದು ನಾನು ಇದು ಈ ರೀತಿಯ ಒಂದು ಸಬ್ ಕಾನ್ಶಿಯಸ್ ಪ್ಯಾಟರ್ನ್ಸ್, ಎಮೋಷನಲ್ ಪ್ಯಾಟರ್ನ್ಸ್ ಅಥವಾ ಸಬ್ ಕಾನ್ಶಿಯಸ್ ಡಿಸಿಷನ್ಸ್, ಇದನ್ನ ನಾವ್ ಏನ್ ಮಾಡ್ತೀವಿ, ಅಚೇತನ ಮನಸ್ಸಿಂದ ಏನು ನಕಾರಾತ್ಮಕ ನಿರ್ಧಾರಗಳನ್ನ ತಗೊಂಡಿರ್ತೀವಿ ಅಥವಾ ನಕಾರಾತ್ಮಕ ಪ್ಯಾಟರ್ನ್ ಗಳನ್ನ ರೂಪಿಸ್ಕೊಂಡಿರ್ತೀವಿ, ಇದನ್ನ ಹೇಗೆ ನಾವು ಸರಿ ಮಾಡ್ಕೊಳ್ಳೋದು ಅಂದಾಗ ನಾನು ಕಂಡುಕೊಂಡಿರುವಂತಹ ಸುಲಭವಾದ ವಿಷಯ ಅಂದ್ರೆ ಹೀಲಿಂಗ್ಗೆ. ಹಾಗಾಗಿ ನಾನು ಹೀಲಿಂಗ್ ಮಾಡಿದಾಗ, ಮೆಡಿಟೇಷನ್ ಮಾಡಿದಾಗ, ಈ ರೀತಿ ಕ್ಲೀನಿಂಗ್ hooponopono ಮಾಡ್ತಾ ಇದ್ದಾಗ, ಈ ಬೇರೆ ಬೇರೆ ಟೆಕ್ನಿಕ್ಸ್ ಅನ್ನೆಲ್ಲ ಯೂಸ್ ಮಾಡಿ ನಾನು ಹೀಲ್ ಮಾಡ್ಬೇಕಾದ್ರೆ ಈ ರೀತಿ ಈ ಪ್ಯಾಟರ್ನ್ ಬಂದ್ಬಿಟ್ಟು ಒಂದು ದಿನದಲ್ಲ, ಎರಡು ದಿನದಲ್ಲ ಗೆಳೆಯರೆ, ಕಳೆದ 10 ವರ್ಷದಿಂದ 2014ರಲ್ಲಿ ನಾನು ಸಿನಿಮಾ ಮಾಡ್ತೀನಿ ಅಂತ ಕೆಲಸ ಬಿಟ್ಟಿದ್ದು, ಈಗ 2025 ಆಗ್ತಾ ಬಂದಿದೆ, ಇನ್ನೂ ಸಿನಿಮಾ ತಳ್ಕೊಂಡು ಹೋಗ್ತಾ ಬಂದಿದೆ.
ಸೊ 10 ವರ್ಷ ಎಷ್ಟೊಂದು ಎಷ್ಟೊಂದು ವಿಷಯಗಳು ನಡೆದಿದೆ, ಎಷ್ಟೊಂದು ಅದ್ಭುತವಾದ ವಿಷಯಗಳು ನಡೆದಿದೆ. ನಾನು ಸಿಕ್ಕಾಪಟ್ಟೆ ಬೆಳೆದಿದ್ದೀನಿ ಸಿನಿಮಾನಲ್ಲಿ, ಅಂಡ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಾನು ನಂಬ್ತೀನಿ. ಸೊ ಎಲ್ಲವೂ ಸೂಪರೇ. ಆದರೆ ಆ ಒಂದು ನಿರ್ಧಾರ ಹೇಗೆ ನಮ್ಮ ಗುರಿಯನ್ನ ದೂರ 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 ತಳ್ತಾ ಬಂದಿದೆ ಅನ್ನೋದು ನನ್ಗೆ ಅರ್ಥ ಆಯ್ತು. ಸೊ ಇಮಿಡಿಯೇಟ್ ಆಗಿ ನಾನು ಕೂತು ಆ ಯಶಸ್ಸಿಗೆ ನಾನು ಹೀಲಿಂಗ್ ಮಾಡಿದೆ, hooponopono ಮಾಡಿದೆ, ಇನ್ನು ಬೇರೆ ಬೇರೆ ಹೀಲಿಂಗ್ ಟೆಕ್ನಿಕ್ಸ್ ಎಲ್ಲ ಮಾಡಿದೆ. ಅದು ಮಾಡಿದ್ಮೇಲೆ ನನಗೀಗ ಅದು ಓಕೆ, ನೋಡ್ಕೊಳ್ಳೋಣ, ಇನ್ನೂ ಆ ಪ್ಯಾಟರ್ನ್ ಇರಲ್ಲ ಅನ್ನೋ ಒಂದು ಧೈರ್ಯ ಬಂದಿದೆ. ರಿಸಲ್ಟ್ ಬಂದಾಗ ನಾನು ನಿಮ್ ಜೊತೆ ಹಂಚ್ಕೋತೀನಿ. ಈಗಾಗಲೇ ಎಷ್ಟೊಂದು ಅದ್ಭುತವಾದ ವಿಷಯಗಳು ನಡೆದಿದೆ. ನಾನು ಹೇಳಿದೆ ಒಂದು ಫೀಚರ್ ಫಿಲ್ಮ್ಗೆ ಸ್ಕ್ರಿಪ್ಟ್ ಬರೀತಾ ಇದ್ದೀನಿ, ಮತ್ತೆ ಇನ್ನೂ ಬೇರೆ ಬೇರೆ ವಿಷಯಗಳು ನಡೀತಾ ಇದೆ ಅಂತ. ಬಟ್ ನನ್ನೊಳಗೆ ಅಂತರಂಗದಲ್ಲಿ ಒಂದು ವ್ಯತ್ಯಾಸ ಕಾಣ್ತಾ ಇದೆ. ಆ ಪ್ಯಾಟರ್ನ್ ಅನ್ನ ನಾನು ಗುರುತಿಸ್ಕೊಂಡಿದ್ದೆ, ನನ್ಗೊಂದು ವ್ಯತ್ಯಾಸ ಕಾಣ್ತಾ ಇದೆ. ಸೊ ಕೆಲವು ಪ್ಯಾಟರ್ನ್ಗಳನ್ನ ನೀವು ಗಮನಿಸ್ಬೋದು. ಸೊ ನಾನು ನಿಮ್ಗೊಂದು ಹೋಮ್ ವರ್ಕ್ ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಈ ರೀತಿ ಒಂದು 5 ಪ್ಯಾಟರ್ನ್ಗಳನ್ನ ನೀವು ಗುರುತಿಸೋದಕ್ಕೆ ಪ್ರಯತ್ನ ಪಡಿ. ಉದಾಹರಣೆಗೆ, ನಾನು ಕಾರು ಓಡಿಸೋದು ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೆ. ಇದು ನನಗೇ ಗೊತ್ತಿಲ್ಲದೆ ನನ್ನ ಬಾಯಲ್ಲಿ ನಾನು ಹೇಳ್ತಾ ಇದ್ದೆ. ಅಂದ್ರೆ ನಾನು ಹೇಳುವಾಗ ಅದ್ರ ಬಗ್ಗೆ ಅಷ್ಟೊಂದು ನಾನು ಗಮನ ಹರಿಸ್ತಾ ಇರ್ಲಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ಅನ್ನಿಸ್ತು, ಓ ನಾನೇ ಹೇಳ್ತಾ ಇದ್ದೀನಲ್ಲ ನನ್ನ ಕಾರ್ ಓಡಿಸೋದು ಇಷ್ಟ ಇಲ್ಲ ಅಂತ. ಕಾರಿದೆ ನನ್ನ ಹತ್ರ, ಕಾಸು ಕೊಟ್ಟು ಕಾರ್ ತಗೊಂಡಿದ್ದೀನಿ, ಆ ಕಾರನ್ನ ಓಡಿಸ್ಬೇಕು. ಆದ್ರೆ ಓಡಿಸೋದು ಇಷ್ಟ ಇಲ್ಲ ಅಂತಿದ್ದಿದ್ರಿಂದ ನನಗೆ ಕಾರ್ ಓಡಿಸೋದು ಅಂದ್ರೆ ತುಂಬಾ ಕಷ್ಟ ಅನ್ನಿಸ್ತಿತ್ತು. ಬಟ್ ನಾನೇ ಗುರುತಿಸ್ದೆ, ಓ ಇದು ನನ್ನ ಬಾಯಲ್ಲಿ ನಾನೇ ಹೇಳ್ತಾ ಇರೋ ಒಂದು ವಿಷಯ, ಇದನ್ನ ನಾನು ಬದಲಾಯಿಸ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಕಾರ್ ಓಡಿಸೋದು ಅಂದ್ರೆ ತುಂಬಾ ಇಷ್ಟ ಅಂತ ನಾನು ಹೇಳೋದಕ್ಕೆ ಶುರು ಮಾಡಿದೆ. ಒಂದೇ ವಾರದಲ್ಲಿ ನನಗೆ ತುಂಬಾ ಸುಲಭವಾಗಿ ಕಾರ್ ಓಡಿಸೋದಕ್ಕಾಯ್ತು. ಸೊ ಇದು ಸ್ವಲ್ಪ ಕಣ್ಣಿಗೆ ಕಾಣೋ ತರ ಒಂದು ಪ್ಯಾಟರ್ನ್ ನಾನು ಗುರುತಿಸ್ಕೊಂಡೆ. ನನ್ನ ಬಾಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಅದೇ ನನ್ನ ಪ್ಯಾಟರ್ನ್ ಆಗ್ತಾ ಇದೆ, ಅದೇ ನನ್ನ ನಿಜಾಂಶ ಆಗ್ತಿದೆ ಅಂತ. ಆ ರೀತಿ ನಿಮ್ಮ ಜೀವನದಲ್ಲಿ ಇರುವ ಕೆಲವು ನಕಾರಾತ್ಮಕ ಪ್ಯಾಟರ್ನ್ಗಳು ಏನು, ಮಾದರಿಗಳು ಏನು, ಒಂದು 5 ವಿಷಯವನ್ನ ನೀವು ಗುರುತಿಸಿ ಕಮೆಂಟ್ಸ್ ನಲ್ಲಿ ನನಗೆ ತಿಳಿಸಿ. ಒಟ್ನಲ್ಲಿ ಕೆಲವು ಪ್ಯಾಟರ್ನ್ಸ್ಗಳು ಈಸಿಯಾಗಿ ಕಾಣುತ್ತೆ, ಬಟ್ ಕೆಲವು ಪ್ಯಾಟರ್ನ್ಗಳು ನಮ್ಮ ಅಚೇತನ ಮನಸ್ಸಿನಲ್ಲಿ ಎಲ್ಲೋ ಸಣ್ಣ ವಯಸ್ಸಿನಲ್ಲಿ ಯಾವ ಮಟ್ಟಕ್ಕೆ ಅಂದ್ರೆ ಗೆಳೆಯರೆ, ಒಂದು ಮಗು ಆದಾಗ ಆ ಮಗು ಹುಟ್ಟಿದಾಗ ಆ ಮಗು ತಾಯಿ ಪಕ್ಕ ಮಲ್ಗಿರುತ್ತೆ ಅಂದ್ಕೊಳ್ಳಿ. ಅಲ್ಲಿ ನೋಡೋದಕ್ ಬರ್ತಾರಲ್ಲ ಜನ, ಆ ಮಗುನ ನೋಡ್ಬಿಟ್ಟು, ಏ ಏನ್ ಮಗು ಇಷ್ಟು ಕಪ್ಪಗಿದೆ, ಏನ್ ಮಗು ಹೀಗಿದೆ ನೋಡೋದಕ್ಕೆ, ಏನ್ ಮಗು ಏನೋ ಒಂದು ನಕಾರಾತ್ಮಕವಾಗಿ ಅವ್ರ ಮೈಂಡಲ್ಲಿ ಬಂತು ಅಂದ್ಕೊಳ್ಳಿ. ಅದು ಆ ಮಗುವಿನಲ್ಲಿ ಒಂದು ಅಚೇತನ ಮನಸ್ಸಿನಲ್ಲಿ ಒಂದು ಪ್ಯಾಟರ್ನ್ ಆಗ್ಬಿಡುತ್ತೆ. ಓ, ನನ್ನನ್ನು ಯಾರು ಇಷ್ಟಪಡಲ್ಲ. ಸೂಕ್ಷ್ಮತೆಗಳು ನಾವ್ ಹೇಳ್ತೀವಲ್ಲ, ಮಾತಲ್ಲ ಮುಖ್ಯ, ವೈಬ್ರೇಷನ್, ಎನರ್ಜಿ. ಅದಕ್ಕೆ ನಮ್ಮ ಗುರುಗಳು ಹೇಳ್ತಾರೆ, ಸಣ್ಣ ಮಕ್ಕಳನ್ನ ಹೆತ್ಕೋಬೇಕಾದ್ರೆ ತಂದೆ ತಾಯಿಯರು ವಯಸ್ಸಾದವ್ರನ್ನೆಲ್ಲ ಯಾರಾದ್ರೂ ತೀರ್ಥಯಾತ್ರೆ ಕಳಿಸ್ಬಿಡಿ ಅಂತ. ಯಾಕಂದ್ರೆ ವಯಸ್ಸಾದವ್ರಿಗೆ ಗೊತ್ತಾಗಲ್ಲ, ಅವ್ರ ಮನ್ಸಿಗೆ ಬಂದಿದ್ ಹೇಳ್ಬಿಡ್ತಾರೆ, ಏನ್ ಮಗು ಹಿಂಗಿದೆ, ಏನ್ ಮಗು, ಓ ಹೆಣ್ಮಗು ಆಗೋಯ್ತಾ, ಇನ್ನು ನಿನ್ ಕತೆ ಮುಗೀತು ಬಿಡು, ಈ ತರ ಎಲ್ಲ ಮಾತಾಡ್ಬಿಡ್ತಾರೆ. ಆದ್ರೆ ಆ ಸಣ್ಣ ಮಗುಗೆ ನಾವೆಲ್ಲ ಅಭಿಮನ್ಯು ಕತೆ ಕೇಳಿದೀವಿ ಅಲ್ವಾ, ಹೇಗೆ ಆ ಚಕ್ರವ್ಯೂಹ ಕೃಷ್ಣ ಅದರ ಬಗ್ಗೆ ಹೇಳ್ಬೇಕಾದ್ರೆ ಹೊಟ್ಟೆನಲ್ಲೇ ಕೇಳಿಸ್ಕೊಳ್ತಾ ಇತ್ತು ಆ ಮಗು ಅಂತ. ಅದೇ ರೀತಿನೇ ನಾವು ಅಮ್ಮನ ಹೊಟ್ಟೆಯಲ್ಲಿರುವಾಗ ಮತ್ತೆ ಮಗು ಆ ಮಗು ಲೈಕ್ ಆ ಗಂಡ ಹೆಂಡತಿ ಆ ಒಂದು ಒಟ್ಟಿಗೆ ಸೇರಿ ಆ ಮಗುನ ಹುಟ್ಟಿಸ್ತಾರಲ್ಲ, ಆ ಸಮಯ ಕೂಡ ಬಹಳ ಮುಖ್ಯ ಅಂತಾರೆ. ಮಗು ಮಾಡ್ಕೊಳ್ಳುವಾಗ ಬಹಳಷ್ಟು ವಿಷಯಗಳನ್ನ, ಅದು ಒಂದು ದೊಡ್ಡ ಜವಾಬ್ದಾರಿ. ಈ ಭೂಮಿ ಮೇಲೆ ಒಂದು ಜೀವನ ನಾವು ತರ್ತಿದೀವಿ ಅಂದ್ರೆ ಬಹಳಷ್ಟು ವಿಷಯಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು. ನಮ್ಮನೇಲಿ ಯಾವಾಗ್ಲೂ ಇದನ್ನ ಹೇಳ್ತಿರ್ತಾರೆ. ನಾನು ಫಸ್ಟ್ ದೊಡ್ಡ ಮಗ. ನಾನ್ ಹುಟ್ಟಬೇಕಾದ್ರೆ ನಮ್ಮಮ್ಮ ಬಹಳಷ್ಟು ರಾಜ್ಕುಮಾರ್ ಸಿನಿಮಾಗಳು, ಮೊದಲನೇ ಮಗ, ಮದ್ವೆ ಆಗಿತ್ತು ಆಗ್ತಾನೆ 1 ವರ್ಷ ಆಗಿತ್ತು. ಸೊ ಎಲ್ಲ ಫೈನಾನ್ಷಿಯಲಿನೂ ಚೆನ್ನಾಗಿದ್ರು. ಸೊ ಸಿಕ್ಕಾಪಟ್ಟೆ ರಾಜ್ಕುಮಾರ್ ಸಿನಿಮಾಗಳು, ಸಿನಿಮಾ ಹೋಗಿ ಬರ್ತಾ ಇದ್ರು. ಸೊ ಸಣ್ಣ ಮಗು ಇರ್ಬೇಕಾದ್ರೇನೆ ನಾನು ಮ್ಯೂಸಿಕ್ ಕೇಳ್ಸದೆ ಡ್ಯಾನ್ಸ್ ಮಾಡೋದು ಅಥವಾ ಕೈಯಲ್ಲಿ ತಾಳ ತಟ್ಟೋದು ಇದೆಲ್ಲ ಮಾಡ್ತಿದ್ದೆ. ನನ್ನ ತಂಗಿ ಅವಳು ಹುಟ್ಟಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ತುಂಬಾ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ ಬರೋರು, ದೇವಸ್ಥಾನಗಳಿಗೆ ಹೋಗ್ ಬರೋರು. ಸೊ ಹಾಗಾಗಿ ಅವಳಿಗೆ ಸಿಕ್ಕಾಪಟ್ಟೆ ಭಕ್ತಿ ಜಾಸ್ತಿ, ತುಂಬಾ ಸ್ಪಿರಿಚುವಲ್ ಆಗಿರ್ತಾಳೆ. ಅದೇ ತರ ಇನ್ನೊಂದು ತಂಗಿ, ಅವಳದೇ ಒಂದು ಗುಣಲಕ್ಷಣಗಳಿದೆ, ಅದು ಅವಳ ಜೀವನದಲ್ಲಿ ಆ ಸಮಯದಲ್ಲಿ ಆದ ವಿಷಯಗಳನ್ನ ಹೊರತುಪಡಿಸ್ದಂಗೆ. ಸೊ ನಮ್ಮ ಮನೆಯಲ್ಲೇ ಆ ಮಗು ಮಾಡ್ಕೊಳ್ಳೋ ಸಮಯದಲ್ಲಿ, ಆ 9 ತಿಂಗಳು ಮಗು ಹೆತ್ಕೊಳ್ಳೋ ಸಮಯದಲ್ಲಿ, ಮತ್ತೆ ಈ ಪ್ರತಿಯೊಂದು ಕೂಡ ನಮ್ಮ ಜೀವನವನ್ನ ರೂಪಿಸುತ್ತೆ ಅಂತಾರೆ. ಸೊ ಹಾಗಾಗಿ ನಾವು ಹುಟ್ಟೋದಕ್ ಮುಂಚೆ ನಮ್ಮ ಕುಟುಂಬದಲ್ಲಿ, ನಮ್ಮ ತಲೆಮಾರುಗಳಲ್ಲಿ ಇರುವ ಒಂದು ಅಚೇತನ ಮನಸ್ಸಿನ ಭಾವನೆಗಳು ಏನಿರುತ್ತೆ ಅದು ನಮಗ್ ಬರುತ್ತೆ. ಈ ಜೆನೆಟಿಕ್ ಮೆಮರೀಸ್ ಅಂತೀವಿ ಅಲ್ವಾ, ನಮ್ಮ ತಾತಂದಿರು, ಮುತ್ತಾತಂದಿರು, ಮುತ್ತಜ್ಜಿಯರು, ಇವರ ಈಗ ಉದಾಹರಣೆಗೆ ನಮ್ಮ ತಾತನ ಮೂಗು ನಮ್ಮ ಮುಖದ ಮೇಲೆ ಇರುತ್ತೆ, ಅದು ಫಿಸಿಕಲ್ ಮ್ಯಾನಿಫೆಸ್ಟೇಷನ್, ದೈಹಿಕವಾಗಿ ಆಗೋದು. ಆದ್ರೆ ಮಾನಸಿಕವಾಗಿಯೂ ನಮ್ಮ ಕುಟುಂಬಗಳಲ್ಲಿ ಬಂದಂತಹ ನಂಬಿಕೆಗಳು ನಮ್ಮ ತಾತನಿಂದ ತಂದೆಗೆ ಬಂದಿರುತ್ತೆ, ತಂದೆಯಿಂದ ನಮಗ್ ಬಂದಿರುತ್ತೆ. ಅದರ ಜೊತೆ ನಾವು ಹುಟ್ಟಿದಾಗ ಹೊಟ್ಟೆನಲ್ಲಿರ್ಬೇಕಾದ್ರೆ ಆದ ಕೆಲವು ಘಟನೆಗಳು, ಹೊಟ್ಟೆಯಿಂದ ಬಂದ ಮೇಲೆ ಆ ಫಸ್ಟ್ ಚೈಲ್ಡ್ಹುಡ್ ಡಿಸಿಷನ್ ಅಂತೀವಿ. ಅಂದ್ರೆ ನಾವು ಮಗುವಾಗಿದ್ದಾಗ ಆ ಮೊದಲ 6 ವರ್ಷಗಳಲ್ಲಿ ನಮ್ಮ ಜೀವನದಲ್ಲಿ ನಡೆದ ಘಟನೆಗಳು, ಇದೆಲ್ಲದರಲ್ಲಿ ನಾವ್ ಏನೇನೆಲ್ಲ ನಿರ್ಧಾರಗಳು ತಗೊಂಡಿರ್ತೀವಿ, ಇದೆಲ್ಲವೂ ನಮ್ಮ ಜೀವನವನ್ನ ರೂಪಿಸ್ತಾ ಹೋಗುತ್ತೆ. ಸೊ ಇದು ಸಕಾರಾತ್ಮಕವಾಗಿ ಇದ್ದು ನಮ್ಮ ಯಶಸ್ಸಿಗೆ ಇದು ಸಹಾಯ ಮಾಡಿದ್ರೆ ಸೂಪರ್. ಆದ್ರೆ ಯಾವಾಗ ಇದು ನಕಾರಾತ್ಮಕವಾಗಿರುತ್ತೆ, ನನ್ನ ಯಾರು ಇಷ್ಟಪಡಲ್ಲ, ನಾನು ಯಾವ ಒಳ್ಳೆ ವಿಷಯಕ್ಕೂ ಯೋಗ್ಯನಲ್ಲ, ನನ್ಗೆ ಯಾವುದು ಒಳ್ಳೆ ವಿಷಯಗಳೇ ನಡೆಯಲ್ಲ ಜೀವನದಲ್ಲಿ, ನಾನು ಯಾವ್ದ್ರಲ್ಲಿ ಕೈ ಇಟ್ರು ಅದ್ರಲ್ಲೆಲ್ಲ ಫೇಲ್ಯೂರು, ನಷ್ಟನೇ ಆಗತ್ತೆ, ಈ ರೀತಿಯೆಲ್ಲ ನಂಬಿಕೆಗಳನ್ನ ತುಂಬಾ ಜನ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟಾಗ ಅವ್ರು ಎಷ್ಟೇ ಅವ್ರ ಮನ್ಸಲ್ಲಿ ಆ ಚೇತನ ಮನಸ್ಸಿಂದ ನಿರ್ಧಾರ ಮಾಡ್ತಾರೆ, ಇಲ್ಲ ನಾನು ಬಿಸ್ನೆಸ್ ಮಾಡ್ತೀನಿ, ಸಕ್ಕದಾಗಿ ದುಡಿತೀನಿ, ನಾನು ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ತೀನಿ ಅಂತೆಲ್ಲ ಅಂದ್ಕೊಳ್ತಾರೆ. ಆದ್ರೆ ಅವ್ರು ಎಷ್ಟೇ ಕಷ್ಟಪಟ್ರು ಅದ್ ಯಾವ್ದು ಮಾಡೋದಕ್ಕಾಗ್ತಿರಲ್ಲ. ಯಾಕೆ? ಎಲ್ಲೋ ಮಗುವಾಗಿದ್ದಾಗ ಯಾರೋ ಅವ್ರಿಗೆ ಹೇಳಿದ ಮಾತು ಅವ್ರ ಮನ್ಸಲ್ಲಿ ಒಂದು ನಂಬಿಕೆ, ಒಂದು ಡಿಸಿಷನ್, ಒಂದು ನಿರ್ಧಾರ ತಗೊಳ್ಳೋ ಹಾಗೆ ಮಾಡಿರುತ್ತೆ. ಓ, ನಾನು ಇದಕ್ಕೆ ಲಾಯಕ್ಕಿಲ್ಲ, ನಾನು ಯಶಸ್ಸನ್ನ ಪಡೆಯೋದಕ್ಕೆ ಯೋಗ್ಯನಲ್ಲ ಅಂತ ಒಂದು ನಿರ್ಧಾರ ತಗೊಂಡಿರ್ತಾರೆ. ಸೊ ಈಗ ಎಷ್ಟೇ ಯಶಸ್ಸಿಗೆ ಕಷ್ಟಪಟ್ಟರು ಆ ಯಶಸ್ಸು ಅವ್ರಿಗೆ ಸಿಗ್ತಾ ಇರಲ್ಲ. ಈಗ ಯಾವ ತರ ಬೇಕಾದ್ರೂ ಆಗ್ಬೋದು. ನೀವು ನೋಡಿರ್ಬೋದು, ಸ್ವಲ್ಪ ಜನ ಎಲ್ಲೋ ಒಂದು ಸಣ್ಣ ವಯಸ್ಸಿನಲ್ಲಿ ನೀರ್ ಹತ್ರ ಏನೋ ಒಂದು ದುರ್ಘಟನೆ ನಡೆದಿರುತ್ತೆ, ಒಂದು ಸಣ್ಣ ಆಕ್ಸಿಡೆಂಟ್ ಆಗಿರುತ್ತೆ, ಭಯ ಬಂದ್ಬಿಟ್ಟಿರುತ್ತೆ ನೀರು, ಅವರು ಸಾಯೋ ತನಕನೂ ನೀರ್ ಹತ್ರನೇ ಹೋಗ್ತಿರಲ್ಲ. ಹೇಗ್ ಸಾಧ್ಯ ಇದು? ಒಬ್ಬ ವ್ಯಕ್ತಿಗೆ ಸಣ್ಣ ವಯಸ್ಸಲ್ಲೆಲ್ಲೋ ನಡೆದಿದ್ದು ಜೀವನ ಇಡೀ ನೀರ್ ಹತ್ರನೇ ಹೋಗದೆ ಇರೋ ತರ ಮಾಡುತ್ತೆ ಅಂದ್ರೆ, ನಮ್ಮ ಮನಸ್ಸಿನಲ್ಲಿ ಮುಖ್ಯವಾಗಿ ಅಚೇತನ ಮನಸ್ಸು 95% ಪವರ್ಫುಲ್ ಅಂತೀವಿ. ಚೇತನ ಮನಸ್ಸು ಒಂದು 5% ಅಂದ್ರೆ ಅದು 95% ಮೋರ್ ಪವರ್ಫುಲ್ ಅಂತೀವಿ. ಸೊ ಅಲ್ಲಿ ನಾವು ತಗೊಂಡಿರುವಂತಹ ನಿರ್ಧಾರಗಳು ನಮಗೇ ಗೊತ್ತಿಲ್ಲದೆ ಸಣ್ಣ ವಯಸ್ಸಿನಲ್ಲಿ ಬಹಳ ಬಹಳ ಅಮಾಯಕತೆಯಿಂದ ತಗೊಂಡಂತಹ ನಕಾರಾತ್ಮಕ ನಿರ್ಧಾರಗಳು ನಮ್ಮ ಜೀವನವನ್ನೇ ಒಂದು ನಕಾರಾತ್ಮಕ ಹಾದಿನಲ್ಲಿ ತಗೊಂಡೋಗ್ತಾ ಇರುತ್ತೆ. ಹಾಗಾಗಿ ಇದನ್ನ ನಾವು ಸರಿಪಡಿಸ್ಕೊಳ್ಳೋದಕ್ಕೆ ಮೊದಲು ನಾವು ನಮ್ಮ ಅಂತರಂಗದ ಆಲೋಚನೆಗಳನ್ನ, ಭಾವನೆಗಳನ್ನ, ನಂಬಿಕೆಗಳನ್ನ, ಅಭ್ಯಾಸಗಳನ್ನ ಗಮನಿಸ್ಬೇಕು. That is point number 1. ಗಮನಿಸಿದ ನಂತರ ನಮಗೆ ಯಾವಾಗ ಈ ಪ್ಯಾಟರ್ನ್ ಕಾಣುತ್ತೆ, ಪ್ಯಾಟರ್ನ್ ಕಾಣಿಸಿದ್ರೇನೆ ಅರ್ಧ ಸಮಸ್ಯೆ ಬಗೆಹರಿದಂಗೆ. ಓ, ಇದು ನಾನ್ ಮಾಡ್ತಿಲ್ಲ, ನಾನ್ ಸೋಂಬೇರಿ ಅಲ್ಲ, ನನ್ನೊಳಗೆ ಒಂದು ಪ್ಯಾಟರ್ನ್ ಸೇರ್ಕೊಂಡಿದೆ, ನಕಾರಾತ್ಮಕ ಪ್ಯಾಟರ್ನ್ ಸೇರ್ಕೊಂಡ್ಬಿಟ್ಟಿದೆ, ಆ ಪ್ಯಾಟರ್ನ್ ನನ್ನ ಹೀಗೆಲ್ಲ ಆಡಿಸ್ತಾ ಇದೆ. ಅದನ್ನ ತಿಳ್ಕೊಂಡ್ರೇನೆ ಆ ಪ್ಯಾಟರ್ನ್ ಇಂದ ಸ್ವಲ್ಪ ಹೊರಗೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಅದಾದ್ಮೇಲೆ ಹೀಲಿಂಗ್ ಮಾಡುವುದರ ಮುಖಾಂತರ, ನಮ್ಮ ಬಗ್ಗೆ ನಾವು ಗಮನ ಹರಿಸುವುದರ ಮುಖಾಂತರ, ಬೇರೆ ಬೇರೆ ಟೆಕ್ನಿಕ್ಗಳು, ಮೆಡಿಟೇಷನ್, ಇದೆಲ್ಲದರ ಮುಖಾಂತರ ಅದನ್ನ ಚೇಂಜ್ ಮಾಡಿ ಅಲ್ಲಿ ಹೊಸ ಪ್ಯಾಟರ್ನ್ ಅನ್ನ ನಾವು ಇನ್ಸ್ಟಾಲ್ ಮಾಡಬೇಕು, ಹೊಸ ಪ್ಯಾಟರ್ನ್ ಅನ್ನ ತರಬೇಕು, ಒಂದು ಹೊಸ ಅಭ್ಯಾಸವನ್ನ, ಒಂದು ಹೊಸ ಭಾವನಾತ್ಮಕ ಮಾದರಿಯನ್ನ ಅಲ್ಲಿ ನಾವು ಹಾಕ್ಬೇಕು. ನಾನು ಹೇಳಿದ್ನಲ್ಲ, ಕತ್ತಲೆಗೆ ನಾವು ಕತ್ತಲೆಯಿಂದ ಕತ್ತಲೆನ ತೆಗಿಯಕ್ ಆಗಲ್ಲ, ಕತ್ತಲೆ ಇದ್ದಾಗ ಸ್ವಿಚ್ ಹಾಕ್ಬೇಕು. ಅದೇ ರೀತಿ ಒಂದು ನಕಾರಾತ್ಮಕ ಪ್ಯಾಟರ್ನ್ ಇದ್ರೆ ಅದನ್ನ ನಾವು ಪಾಸಿಟಿವ್ ಪ್ಯಾಟರ್ನ್ ಇಂದ ರೀಪ್ಲೇಸ್ ಮಾಡ್ಬೇಕು. ಒಂದು ಸಕಾರಾತ್ಮಕ ಪ್ಯಾಟರ್ನ್ ನ ಅಲ್ಲಿ ಹಾಕಿದಾಗ ಆ ನೆಗೆಟಿವ್ ಪ್ಯಾಟರ್ನ್ ಆಟೋಮೆಟಿಕ್ ಆಗಿ ಹೋಗ್ಬಿಡುತ್ತೆ. ಸೊ ಇದಕ್ಕೆ ಈ ಹೀಲಿಂಗ್ ಬಹಳ ಸಹಾಯ ಮಾಡುತ್ತೆ. ನಾನು ನಮ್ಮ 3 day free healing boot camp ಅಲ್ಲಿ ಇದನ್ನ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ಮೊದಲು ನೀವು ಹೀಲಿಂಗ್ ಅದರ ಪವರ್ ಏನು, ಹೀಲಿಂಗ್ ಮಾಡಿದಾಗ ಏನಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಈ 3 ದಿನಗಳು ನನ್ನ ಜೊತೆ ನೀವು ಫ್ರೀಯಾಗಿ ಅದನ್ನ ನಾನು ಏನಕ್ಕೆ ಕಂಡಕ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ನೀವು ಜಸ್ಟ್ ಆ 3 ದಿನಗಳು ನನ್ನ ಜೊತೆ ಸಮಯ ಕಳೆದ್ರೇನೆ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಈ ನಕಾರಾತ್ಮಕ ಶಕ್ತಿಯಿಂದ ಎಷ್ಟೆಲ್ಲಾ ತೊಂದರೆಗಳಾಗ್ತಾ ಇದೆ, ಮತ್ತೆ ಆ ನಕಾರಾತ್ಮಕ ಶಕ್ತಿನ ಹೀಲ್ ಮಾಡ್ಕೊಂಡಾಗ ಎಷ್ಟು ಲೈಟ್ ಆಗಿ ಫೀಲ್ ಆಗುತ್ತೆ, ಎಷ್ಟು ಚೆನ್ನಾಗ್ ಅನ್ಸುತ್ತೆ, ಎಷ್ಟು ಖುಷಿ ಆಗುತ್ತೆ, ಅದು ನಿಮಗೆ ಫೀಲ್ ಮಾಡೋದಕ್ಕಾಗತ್ತೆ, ಆ ಭಾವನೆಯನ್ನ ಅನುಭವಿಸೋದಕ್ಕಾಗತ್ತೆ. ಆ ಅನುಭವನ ನೀವು ಪಡ್ಕೊಂಡಾಗ ನಿಮಗೆ ಬಹಳ ಸುಲಭವಾಗಿ ನಂಬೋದಕ್ಕಾಗತ್ತೆ ಈ ಹೀಲಿಂಗ್ ಇಂದ ಈ ಪ್ಯಾಟರ್ನ್ಗಳನ್ನೆಲ್ಲ ನಾವು ಡಿಸಾಲ್ವ್ ಮಾಡ್ಬೋದು ಅಂತ. ಅದಕ್ಕೆ ನಾನು ಈ 3 ತಿಂಗಳ ಹೀಲಿಂಗ್ ಕ್ಲಬ್ ಅನ್ನ ಶುರು ಮಾಡಿರೋದು ಕೂಡ ಈ ಪ್ಯಾಟರ್ನ್ಗಳೆಲ್ಲ ನಾವು ಈಗ ನನ್ಗೊಂದು 37 ವಯಸ್ಸಾಗಿದೆ ಅಂದ್ರೆ 37 ವರ್ಷದಿಂದ ಈ ಒಂದು ಭಾವನಾತ್ಮಕ ಮಾದರಿಗಳನ್ನ ನಾನು ನನ್ನ ಜೀವನದಲ್ಲಿ ನನ್ನ ಅದು ಆಡಿಸ್ತಾ ಬಂದಿದೆ. ಆ ಪ್ಯಾಟರ್ನ್ಗಳೇ ನನ್ನ ಜೀವನವನ್ನ ರೂಪಿಸ್ತಾ ಬಂದಿದೆ. ಈಗ ಜಸ್ಟ್ ನಾನು ಒಂದು ಯೂಟ್ಯೂಬ್ ವಿಡಿಯೋ ನೋಡ್ಬಿಟ್ಟೆ ಅಥವಾ ಒಂದು ಪುಸ್ತಕ ಓದ್ಬಿಟ್ಟೆ ಅನ್ನೋದ್ರಿಂದ ಅದು ಬದಲಾಗೋಲ್ಲ. ಸೊ ಅಲ್ಲಿ ನಾವು ಮತ್ತೆ ಮತ್ತೆ ಹೀಲಿಂಗ್ ಮಾಡ್ತಾ ಇರ್ಬೇಕು, ಮತ್ತೆ ಮತ್ತೆ ನಾವು ಗಮನ. ಅದಕ್ಕೆ ಈ ಸಜ್ಜನರ ಸಂಘದ ಬಗ್ಗೆ ನಾನು ತುಂಬಾ ಹೇಳ್ತೀನಿ. ಒಂದು ಸಂಘದಲ್ಲಿದ್ದಾಗ ನಾವೇ ಆ ಪ್ಯಾಟರ್ನ್ ಇಂದ ಅದನ್ನ ಮರ್ತ್ಬಿಟ್ಟು, ಅಂದ್ರೆ ಏನಾಗುತ್ತೆ, ನಾವು ಹೊಸ ಹೊಸ ವಿಷಯಗಳು ಕಲ್ತ್ಕೊಂಡು ಹೊಸ ಹೊಸ ಪ್ರಯತ್ನದಲ್ಲಿ ಕೈ ಹಾಕ್ತಿವಿ, ಆದ್ರೆ ಬೇಗ ವಾಪಸ್ ಹಳೆ ಚಾಳಿಗೆ ಹೋಗ್ಬಿಡ್ತೀವಿ. ಏನಕ್ಕೆ ಅಂದ್ರೆ ನಮ್ಗೆ ಆ ಸಪೋರ್ಟ್ ಸಿಸ್ಟಮ್ ಇರಲ್ಲ, ಮತ್ತೆ ಪ್ಯಾಟರ್ನ್ ತುಂಬಾ ಪವರ್ಫುಲ್ ಆಗಿರುತ್ತೆ, ನಮ್ಮನ್ನು ಎಳ್ಕೊಂಡ್ಬಿಡುತ್ತೆ. ಆದ್ರೆ ನಾವು ಒಂದು ಸಂಘದಲ್ಲಿದ್ದಾಗ, ಒಂದು ಸಜ್ಜನರ ಸಂಘದಲ್ಲಿದ್ದಾಗ ಮತ್ತೆ ಮತ್ತೆ ಇದನ್ನ ನೀವು ಅಭ್ಯಾಸ ಮಾಡ್ತಿದ್ದಾಗ, ಮತ್ತೆ ಮತ್ತೆ ನಿಮ್ಮ ಗುರುಗಳು ನಿಮ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ, ಮಾಹಿತಿ ಕೊಡ್ತಾ, ಅದನ್ನ ಹೀಲ್ ಮಾಡ್ತಾ ಮಾಡ್ತಾ ಹೋದಾಗ ನಿಮ್ಗೆ ನಿಧಾನಕ್ಕೆ ಆ ಪ್ಯಾಟರ್ನ್ ಸಂಪೂರ್ಣವಾಗಿ ಹೀಲ್ ಆಗಿ ನಿಮ್ಮ ಹೊಸ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಅದಕ್ಕಾಗಿಯೇ ನಾನು ಈ 3 ತಿಂಗಳ ಒಂದು ಹೀಲಿಂಗ್ ಕ್ಲಬ್ ಅನ್ನು ಮಾಡಿರೋದು, ಅಥವಾ ಈ 3 day free healing boot camp ನ ಉದ್ದೇಶ ಕೂಡ ಮುಖ್ಯವಾಗಿ ಆ ಹೀಲಿಂಗ್ ನ ಪವರ್ನ ನೀವು ತಿಳ್ಕೋಬೇಕು. ಯಾಕಂದ್ರೆ ನಾವು ಹೊಟ್ಟೆ ನೋವು, ಅದೇ ಹೊಟ್ಟೆ ನೋವಿಗೆ ತಲೆನೋವು ಮಾತ್ರೆ ತಗೊಂಡ್ರೆ ಹೊಟ್ಟೆ ನೋವು ಹೋಗಲ್ಲ. ಅದೇ ರೀತಿ ನಾವು ಬಾಹ್ಯ ಪ್ರಪಂಚದಲ್ಲಿ ಎಷ್ಟೋ ಕಷ್ಟ ಪಡ್ತಿರ್ತೀವಿ, ಎಷ್ಟೋ ಎಫರ್ಟ್ ಹಾಕ್ತಿರ್ತೀವಿ. ಆದ್ರೆ ಈ ರೀತಿ ಒಂದು ಪ್ಯಾಟರ್ನ್ ನನಗಂತೂ ಒಂದು ರೀತಿ ಹೇಗ್ ಅನ್ನಿಸ್ತು ಅಂದ್ರೆ, ಅಯ್ಯೋ ಗುರು, ನಾನೇ ಯಶಸ್ಸನ್ನ ಈ ರೀತಿ ಅವಮಾನ ಮಾಡ್ಬಿಟ್ಟು ಈಗ ಯಶಸ್ ಬೇಕು ಯಶಸ್ ಬೇಕು ಅಂತ ಕಷ್ಟ ಪಡ್ತಿದ್ದೀನಲ್ಲ. ನಾನು ಈಗ ರೀಸೆಂಟ್ ಆಗಿ ಲೆಕ್ಕ ಹಾಕ್ತಿದ್ದೆ, ನಾನು ನನ್ನ ಜೊತೆ ಸಿನಿಮಾ ಕಲ್ತು ನನ್ನಿಂದ ಸಿನಿಮಾವನ್ನ ಶುರು ಮಾಡಿ ಮುಂದಕ್ಕೆ ಹೋದೋಗಿ ಈಗ ಒಂದು 10 ಜನ ಸಿನಿಮಾ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ಆದ್ರೆ ನನಗೆ ಏನೋ ಒಂದು ಕಾರಣದಿಂದ ಆ ಸಿನಿಮಾ ದೊಡ್ಡ ಸಿನಿಮಾ ಅನ್ನೋ ತಳ್ಕೊಂಡೇ ಹೋಗ್ತಾ ಇತ್ತು. ಏನಕ್ಕೆ ಅಂತ ಯೋಚಿಸಿದಾಗ ಈ ಮನಸ್ಸಿನಲ್ಲಿ ನೋಡಿ, ಇದೊಂದು ಸಣ್ಣ ನಕಾರಾತ್ಮಕ ಭಾವನೆ ಅನ್ಬೋದು. ಯಶಸ್ಸಿಂದ ಏನ್ ಪ್ರಯೋಜನ, ಯಶಸ್ ಬರುತ್ತೆ ಹೋಗ್ಬಿಡುತ್ತೆ, ಅದೇನ್ ದೊಡ್ಡ ವಿಷಯ ಅಲ್ಲ, ಖುಷಿಯಾಗಿ ಕೆಲಸ ಮಾಡ್ತಿರ್ಬೇಕು ಅಂತ ನಾನು ಎಲ್ಲೋ ನನ್ನ ಅಚೇತನ ಮನಸ್ಸಿನಲ್ಲಿ ನಿರ್ಧಾರ ತಗೊಂಡಿರೋದ್ರಿಂದ ಯಶಸ್ಸು ಬರ್ತಾನೆ ಇಲ್ಲ ಜೀವನದಲ್ಲಿ. ನಾನ್ ಅಂದ್ಕೊಂಡೆ ಯಶಸ್ಸು, ಸಿನಿಮಾ ಮಾಡ್ಬೇಕು, ಸ್ಟಾರ್ ಆಗ್ಬೇಕು ಅನ್ನೋದು ಆಗ್ತಾನೆ ಇಲ್ಲ. 10 ವರ್ಷ ಸೈಕಲ್ ಹೊಡಿತಾ ಇದೀವಿ, ಆದ್ರೂ ಅದು ಆಗ್ತಾ ಇಲ್ಲ. ಏನಕ್ಕೆ? ಒಂದು ನಕಾರಾತ್ಮಕ ನಿರ್ಧಾರ ಸಣ್ಣ ವಯಸ್ಸಿನಲ್ಲಿ ಮಾಡಿರೋದು. ಇದು ಸಣ್ಣ ವಯಸ್ಸಿನಲ್ಲೂ ಅಲ್ಲ, ಇದೊಂದು 10 ವರ್ಷಕ್ಕೆ ಮುಂಚೆ ಮಾಡಿರೋ ನಿರ್ಧಾರ. ನವಿಲುಗರಿ ಆಗಿದ್ದು 2013ರಲ್ಲಿ, 2014ರಲ್ಲಿ ನಾನು ಕೆಲಸ ಬಿಟ್ಟಿದ್ದು. ಅವಾಗ ಮಾಡಿದ ನಿರ್ಧಾರ ಇವಾಗಿನ ತನಕ ನಮ್ಮನ್ನ ಆಡಿಸ್ತಾ ಬಂದಿದೆ.
ಸೊ ಈಗ ಅದನ್ನ ನಾನು ಅರ್ಥ ಮಾಡ್ಕೊಂಡೆ, ಓ ಗುರು ಏನ್ ಗುರು ಇದು, ನಾನು ಎಲ್ಲೋ ಈ ತರ ನಿರ್ಧಾರ ಮಾಡ್ಬಿಟ್ಟಿದೀನಿ ಅಂತ ಅರ್ಥ ಮಾಡ್ಕೊಂಡೆ. ಸೊ ಈಗ ಅದಕ್ಕೆ ತಕ್ಕನಂತ ಆಲ್ರೆಡಿ ಚೇಂಜಸ್ ಆಗ್ತಿದೆ. ಬಟ್ ಸಿನಿಮಾ ಆದಾಗ ನಿಮ್ಮೆಲ್ಲರಿಗೂ ಇನ್ನಷ್ಟು ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಈ ರೀತಿ ನಿಮ್ಮ ಜೀವನದಲ್ಲಿ ಏನ್ ನಿರ್ಧಾರಗಳನ್ನ ಮಾಡಿದೀರಾ ಗುರುತಿಸಿ ಅದನ್ನ ಯೂಟ್ಯೂಬ್ ಅಲ್ಲಿ ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಮತ್ತೆ ದಯವಿಟ್ಟು ಈ 3 ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಮಿಸ್ ಮಾಡ್ಕೋಬೇಡಿ. ಲಿಂಕ್ ಎಲ್ಲ ಕೆಳಗಿದೆ. ಸೊ ಜಾಯಿನ್ ಆಗಿ, ಜಸ್ಟ್ ಆ ಡಿಸ್ಕ್ರಿಪ್ಷನ್ ಅಲ್ಲಿರೋ ಲಿಂಕ್ ನ ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ನೀವು ಹೀಲಿಂಗ್ ಮಾಡ್ಕೊಳ್ಳಿ. ಆ ಹೀಲಿಂಗ್ ಮಾಡ್ಕೊಂಡಾಗ ನಿಮಗೆ ಆ ಒಂದು ರಿಲೀಫ್ ಕಾಣುತ್ತೆ. ಸಡನ್ ಆಗಿ ನಿಮ್ಗೆ ಆ ಒಂದು ಲೈಟ್ ಆಗಿ ಫೀಲ್ ಆಗುತ್ತಲ್ಲ, ಆ ರಿಲೀಫ್ ನಿಮ್ಗೆ ಭಾಸವಾದಾಗ, ನಿಮ್ಗೆ ಅದರ ಒಂದು ವ್ಯತ್ಯಾಸ ಕಾಣಿಸಿದಾಗ ಮುಂದಕ್ಕೆ ನೀವೇ ಹಾಗೆ ನಿಮ್ಮ ಜರ್ನಿನ ಕಂಟಿನ್ಯೂ ಮಾಡ್ಬೋದು. ಮತ್ತೆ ಈ ಒಂದು ವಿಷಯದ ಬಗ್ಗೆ ಆದಷ್ಟು ಜನಕ್ಕೆ ತಿಳಿಸೋಣ ಗೆಳೆಯರೆ, ಯಾಕಂದ್ರೆ ನಮ್ಮ ಸುತ್ತಮುತ್ತನೇ ತುಂಬಾ ಜನ ಕಷ್ಟ ಪಡ್ತಿದ್ದಾರೆ. ನಾನೇ ಹೇಳದ್ನಲ್ಲ, ಟ್ಯಾಲೆಂಟ್ ಇದೆ, ನಾಲೆಡ್ಜ್ ಇದೆ, ಎಲ್ಲ ಇದೆ, ಆದ್ರೂ ಸರ್ಕಸ್ ಏನಕ್ಕೆ ಅಂದ್ರೆ ಈ ರೀತಿ ಒಂದು ಅಂತರಂಗದಲ್ಲಿ ಸೇರ್ಕೊಂಡಿರುವ ನಕಾರಾತ್ಮಕ ಭಾವನೆ. ಅದೇ ರೀತಿ ಜನ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ, ಸಿಕ್ಕಾಪಟ್ಟೆ ಒದ್ದಾಡ್ತಿದ್ದಾರೆ, ಆದ್ರೆ ಒಳಗಿರೋ ಸಮಸ್ಯೆಗಳನ್ನ ಅವ್ರು ಏನು ಮಾಡ್ತಾ ಇಲ್ಲ. ಸೊ ಫಸ್ಟ್ ನಾವು ನಮ್ಮ ಗೆಳೆಯರಾಗಿರ್ಬೋದು, ನಮ್ಮ ಬಂಧು ಮಿತ್ರರಾಗಿರ್ಬೋದು, ನಮ್ಮ ಕಲೀಗ್ಸ್ ಆಗಿರ್ಬೋದು, ಯಾರೇ ಇರ್ಲಿ, ಓ ಇವ್ರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಟ್ಯಾಲೆಂಟ್ ಇದೆ, ಆದ್ರೂ ಇವರಿಗೆ ಯಶಸ್ಸು ಸಿಗ್ತಾ ಇಲ್ಲ ಅಥವಾ ಅವ್ರ ಜೀವನ ಚೆನ್ನಾಗಿಲ್ಲ ಅಂದ್ರೆ ಸಮಸ್ಯೆ ಒಳಗಿರುತ್ತೆ. ಅದಕ್ಕೆ ನಾವು ಸಹಾಯ ಮಾಡೋದಕ್ಕೆ ಈ ಒಂದು ಚಾನಲ್, ಈ ಹೀಲಿಂಗ್ ಬೂಟ್ ಕ್ಯಾಂಪ್ ಇದೆಲ್ಲ ಮಾಡ್ತಿರೋದು. ಸೊ ನೀವು ಜಸ್ಟ್ ಶೇರ್ ಮಾಡಿ, ಈ ವಿಡಿಯೋಗಳನ್ನ ಶೇರ್ ಮಾಡಿ, ಈ ಹೀಲಿಂಗ್ ಬೂಟ್ ಕ್ಯಾಂಪಿನ ಲಿಂಕ್ ಅನ್ನ ಅವರಿಗೆ ಶೇರ್ ಮಾಡಿ. ಫ್ರೀಯಾಗಿ 3 ದಿನ ಅವರು ಜಾಯಿನ್ ಆಗ್ಬೋದು. ಸೊ ಆದಷ್ಟು ಜನ ಜಾಯ್ನ್ ಆಗ್ಲಿ, ಎಲ್ಲರಿಗೂ ಈ ಹೀಲಿಂಗ್ ನ ಮಹತ್ವ ಅರ್ಥ ಆಗ್ಲಿ. ಯಾಕಂದ್ರೆ ಸಮಸ್ಯೆನ ಎಲ್ಲೋ ಇಟ್ಕೊಂಡು ನಾವೆಲ್ಲೋ ಏನೋ ಸಮಸ್ಯೆ ಪರಿಹಾರ ಹುಡುಕ್ತಾ ಇದ್ರೆ ಸುಮ್ನೆ ಸಮಯ ವ್ಯಯ ಆಗುತ್ತೆ. ಇರೋ ಒಂದು ಸಣ್ಣ ಜೀವನದಲ್ಲಿ ಎಷ್ಟು ಸಮಯನ ನಾವು ಸಮಸ್ಯೆನೇ ಅರ್ಥ ಮಾಡ್ಕೊಳ್ದೆ ವೇಸ್ಟ್ ಮಾಡ್ಬಿಡ್ತೀವಿ. ಇತ್ತೀಚೆಗಷ್ಟೇ ನಮ್ಮ ರಿಲೇಟಿವ್ ಒಬ್ಬರನ್ನ ಒಂದು ಸಿದ್ಧ ವೈದ್ಯ ಹತ್ರ ಕರ್ಕೊಂಡೋಗಿದ್ವಿ. ಅವ್ರು ಹೇಳಿದ್ರು, ನಿಮ್ಮ ಸಮಸ್ಯೆ ಇರೋದು ನಿಮ್ಮ ಮಂಡಿನಲ್ಲ, ನಿಮ್ಮ ಬೆನ್ನಿನಲ್ಲಿ. ಆದ್ರೆ ಈ ಅಲೋಪತಿಕ್ ಡಾಕ್ಟರ್ಗಳು ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಮಂಡಿಗೆ ಮಾತ್ರೆ ಕೊಡ್ತಾ ಬಂದಿದ್ದಾರೆ. ಅವ್ರು ನೋಡಿದ್ದೇ ಹೇಳ್ಬಿಟ್ರು, ಸಮಸ್ಯೆ ಮಂಡಿನಲ್ಲಿ ಇಲ್ವೇ ಇಲ್ಲ, ಸಮಸ್ಯೆ ಇರೋದು ನಿಮ್ಮ ಬೆನ್ನಿನಲ್ಲಿ, ನೀವು ತಪ್ಪಾದ ಮಾತ್ರೆ ತಗೊಳ್ತಾ ಇದ್ದೀರಾ ಅಂತ. ಆದ್ರೆ 10 ವರ್ಷದಿಂದ ಅವ್ರು ಮಾತ್ರೆ ತಗೊಳ್ತಾ ಇದ್ದಾರೆ. ಆ ನೋವು ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಬಂದ್ಬಿಡುತ್ತೆ, ಕಡಿಮೆ ಆಗುತ್ತೆ, ಮತ್ತೆ ಬಂದ್ಬಿಡುತ್ತೆ. ಆದ್ರೆ ಸಮಸ್ಯೆ ಅಲ್ಲಿ ಇರ್ಲೇ ಇಲ್ಲ, ಬೆನ್ನಲ್ಲಿ ಸಮಸ್ಯೆ ಇದೆ. ಈಗ ಔಷಧಿನ ಬದಲಾಯಿಸಿದ್ದಾರೆ. ಸೊ ಇದೇ ರೀತಿ ನಾವು ಜೀವನ ನಡೆಸ್ತಾ ಇದೀವಿ. ಸಮಸ್ಯೆ ಎಲ್ಲೋ ಇದೆ, ನಾವೆಲ್ಲೋ ಏನೋ ಪರಿಹಾರ ಹುಡುಕ್ತಾ ಇದೀವಿ. ಹಾಗಾಗಿ ಸಮಯ ಹೋಗ್ತಾನೇ ಇದೆ. ಸೊ ದಯವಿಟ್ಟು ನಿಮ್ಮ ಸರ್ಕಲ್ ಅಲ್ಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಮತ್ತೆ ಇದ್ರ ಬಗ್ಗೆ ಮಾತಾಡಿ.
ಇದು ಮತ್ತೆ ನಮ್ಮ ಚಾನಲ್ ಅಲ್ಲೇ ಬೇಕಾದಷ್ಟು ವಿಡಿಯೋಗಳು ಹಾಕಿದೀನಿ, ಬಂದು ನೋಡಿ. ಮತ್ತೆ ಕಾಮೆಂಟ್ಸ್ ನಲ್ಲಿ ನಿಮಗೆ ಈ ರೀತಿ ಏನೆಲ್ಲಾ ಪ್ಯಾಟರ್ನ್ಸ್ ಕಾಣುತ್ತೆ ಅದನ್ನ ತಿಳಿಸಿ, ಮತ್ತೆ ಆ ಪ್ಯಾಟರ್ನ್ಸ್ ನ ನೀವು ನೋಡ್ತಾ ನೋಡ್ತಾ ಏನೆಲ್ಲಾ ಬದಲಾವಣೆಗಳು ಬಂತು ಅದನ್ನು ಹಂಚ್ಕೊಳ್ಳಿ. ಓಕೆ, ಈ ವಿಡಿಯೋ ಬಹಳ ಒಂದು ಮುಖ್ಯವಾದ ಸಬ್ಜೆಕ್ಟ್ ಬಗ್ಗೆ ಮಾತಾಡಿದೀನಿ, ನಿಮ್ಮೆಲ್ಲರಿಗೂ ಉಪಯೋಗ ಆಯ್ತು ಅನ್ಕೊಡ್ತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೆ.